ನಮಸ್ಕಾರ, ನಾನಿವತ್ತು ಹುರಿಗಡಲೆ ಅಥವಾ ಪುಟಾಣಿ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಮಾಡೋದು ಬಹಳ ಸುಲಭ, ಹತ್ತು ನಿಮಿಷದಲ್ಲಿ ಮಾಡಿ ಮುಗಿಸ್ಬಿಡ್ಬಹುದು. ತುಂಬ ರುಚಿಯಾಗೂ ಇರುತ್ತೆ. ಮೊದಲು ಚಟ್ನಿ ಪುಡಿ ಮಾಡೋಕ್ಕೆ ಬೇಕಾಗಿರೋ ಪದಾರ್ಥಗಳನ್ನು ನೋಡೋಣ. ನಾನು ಹುರಿಗಡಲೆ ಒಂದು ಬಟ್ಲು ತೊಗೊಂಡಿದ್ದೀನಿ, ಮತ್ತು ತುರಿದಿರೋ ಒಣಕೊಬ್ಬರಿ ಒಂದು ಬಟ್ಲು, ಮತ್ತು ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ರುಚಿಗೆ ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಇಂಗು, ಮತ್ತು ಚೂರು ಅರಿಶಿನ, ಸ್ವಲ್ಪ ಬೆಲ್ಲ, ಮತ್ತು ಕರಿಬೇವು. ನೋಡಿ, ಕರಿಬೇವು ಒಂದು ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ ಹುರಿಗಡಲೆ ಹಾಕಿ ಹುರಿತೀನಿ. ನೋಡಿ, ಈಗ ತಂದ ತಕ್ಷಣ ಅಂದರೆ ಫ್ರೆಶ್ ಆದ ಹುರಿಗಡಲೆ ಆಗಿದ್ದರೆ ಹುರಿದೇ ಇದ್ರೂ ನಡೆಯುತ್ತೆ. ಆದರೂ ಒಂದು ಸಲ ಬೆಚ್ಚಗೆ ಮಾಡಿಕೊಂಡ್ರೆ ಒಳ್ಳೆಯದು, ಚೆನ್ನಾಗಿ ಪುಡಿ ಆಗತ್ತೆ. ಅಕಸ್ಮಾತ್ ಹುರಿಗಡಲೆ ತಂದು ಸ್ವಲ್ಪ ದಿನ ಆಗಿದ್ರೆ ಒಂದು ಐದು ನಿಮಿಷ ಹುರಿದ್ರೆ ಮತ್ತೆ ಗರ್ಗರಿ ಆಗುತ್ತೆ. ಈಗ ಇದನ್ನು ಒಂದು ತಟ್ಟೆನಲ್ಲಿ ಎತ್ತಿಟ್ಕೊಳ್ತೀನಿ. ಈಗ ಮತ್ತೆ ಅದೇ ಬಾಣಲೆಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಬದಲಾಗಿ ನೀವು ಇಲ್ಲಿ ಅಚ್ಕಾರದ ಪುಡಿನೂ ಉಪಯೋಗಿಸಬಹುದು. ಕಡಿಮೆ ಉರಿಲಿಟ್ಟು ಗರ್ಗರಿ ಆಗೋವರೆಗೂ ಮೆಣಸಿನ್ಕಾಯಿನ ಹುರ್ಕೊಳ್ಬೇಕು. ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ಗುಂಟೂರು ಮೆಣಸಿನ್ಕಾಯಿನ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಮೆಣಸಿನ್ಕಾಯಿ ಇವಾಗ ಆಗಿದೆ. ಮೆಣಸಿನ್ಕಾಯಿನೂ ಒಂದು ತಟ್ಟೆನಲ್ಲಿ ಎತ್ತಿಟ್ಬಿಡ್ತೀನಿ. ಅದೇ ಬಾಣಲೆಗೆ ತುರಿದಿರೋ ಒಣಕೊಬ್ಬರಿ ಹಾಕ್ತಾಯಿದ್ದೀನಿ. ಈಗ ಒಣಕೊಬ್ಬರಿನೂ ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ಸಣ್ಣ ಉರಿನಲ್ಲಿ ಹುರಿಬೇಕು, ಇಲ್ಲಾಂದರೆ ಬೇಗ ಕಪ್ಪಾಗ್ಬಿಡುತ್ತೆ. ಇದು ಕಂದು ಬಣ್ಣಕ್ಕೆ ತಿರುಗ್ತಾ ಇರೋ ಹಾಗೇನೆ ಒಣಕೊಬ್ಬರಿ ಗರ್ಗರಿ ಆಗೋಗಿರುತ್ತೆ. ಸಖತ್ ರುಚಿಯಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬಣ್ಣ ಬದಲಾಗೋವರೆಗೂ ಹುರಿತೀನಿ. ಇದನ್ನು ಗರ್ಗರಿ ಆಗೋವರೆಗೂ ಹುರಿಬೇಕು. ನೀವು ಬೇಕಾದರೆ ಕರ್ಬೇವನ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೋಬೋದು. ನಾನು ಕರ್ಬೇವನ್ನ ಅಳತೆ ಬಟ್ಲಲ್ಲಿ ಅರ್ಧದಿಂದ ಒಂದು ಮುಕ್ಕಾಲು ಬಟ್ಲಷ್ಟು ತೊಗೊಂಡಿದ್ದೀನಿ. ಕರ್ಬೇವು ಚಟ್ನಿ ಪುಡಿಗೆ ಒಳ್ಳೆ ಘಮನೂ ಕೊಡುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ಕರ್ಬೇವು ಹುರಿದಿದ್ದಾಯಿತು, ಅದನ್ನೆತ್ತಿ ಪಕ್ಕಕ್ಕೆ ಇಟ್ಬಿಡ್ತೀನಿ. ಈಗ ಗ್ಯಾಸ್ ಆರಿಸ್ಬಿಟ್ಟಿದ್ದೀನಿ. ಹುರಿದಿರೋ ಎಲ್ಲ ಪದಾರ್ಥಗಳನ್ನ ಬಾಣಲೆಗೆ ವಾಪಸ್ ಹಾಕ್ತಾಯಿದ್ದೀನಿ. ಈಗ ಬಾಣಲೆಲ್ಲ ತಣ್ಣಗಾಗಕ್ಕೆ ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಅದು ಚೆನ್ನಾಗಿ ಗರ್ಗರಿ ಆಗುತ್ತೆ. ಗ್ಯಾಸ್ ಬರ್ನರು ಮತ್ತು ಬಾಣಲೆ ಎರಡು ಬಿಸಿ ಇರೋದ್ರಿಂದ ಈ ರೀತಿ ಹುರಿದು ಮಸಾಲೆಗಳನ್ನೆಲ್ಲ ಬಾಣಲೆಗೆ ಹಾಕಿದಾಗ ಅದಿನ್ನೂ ಚೆನ್ನಾಗಿ ಗರಿಗರಿ ಆಗುತ್ತೆ. ಮತ್ತೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ, ಒಂಚೂರು ಇಂಗ್ ಹಾಕ್ತಾಯಿದ್ದೀನಿ. ಮತ್ತು ಹುರ್ಗಡ್ಲೆ ನೋಡಿ, ಕೆಲವರಿಗೆ ವಾಯು ಆಗೋ ಸಾಧ್ಯತೆ ಇರುತ್ತೆ, ಬೇಕಾದರೆ ಇಂಗ್ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಈಗ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಬಾಣಲೆ ಬಿಸಿ ಇರೋದ್ರಿಂದ ಹಾಗೆ ಬಿಟ್ಟರೆ ಕಪ್ಪಗಾಗೋ ಸಾಧ್ಯತೆ ಇರುತ್ತೆ. ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಕೈ ಆಡಿಸಿದ್ರೆ ಒಳ್ಳೆಯದು. ಆಗ ಹುಣಸೆ ಹಣ್ಣು ಸ್ವಲ್ಪ ಗರ್ಗರಿ ಆಗುತ್ತೆ. ಇದನ್ನು ಒಂದು ಅರ್ಧ ಗಂಟೆ ಹೀಗೆ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋದು. ನೋಡಿ, ಇದನ್ನು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ನಾನಿವಾಗ ಇದಕ್ಕೆ ಒಂಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಅಕಸ್ಮಾತ್ ಬೆಲ್ಲ ಬೇಡ ಅಂದರೆ ಬೆಲ್ಲ ಹಾಕದೆ ಕೂಡ ಮಾಡ್ಬೋದು. ಈಗ ಇದನ್ನು ಪುಡಿ ಮಾಡ್ಕೊಳ್ತೀನಿ. ದೋಸೆ, ರೊಟ್ಟಿ, ಚಪಾತಿ ಎಲ್ಲದರ ಜೊತೆನೂ ಚೆನ್ನಾಗಿರುತ್ತೆ. ಈ ಹಂತದಲ್ಲಿ ಬೇಕಾದರೆ ನೀವು ಒಂದು ಸಲ ರುಚಿ ನೋಡಿ, ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ, ಅದಕ್ಕೆ ಇನ್ನೇನಾದರೂ ಬೇಕಾ ಅಂತ ನೋಡಿ, ಬೇಕಾಗಿದ್ದರೆ ಹಾಕ್ಬೋದು. ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿದೆ, ನಾನು ಇನ್ನೇನು ಹಾಕ್ತಾಯಿಲ್ಲ. ಇದನ್ನು ಈಗ ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ಪುಡಿ ಮಾಡಿದಾಗ ನೋಡಿ ಚಟ್ನಿ ಪುಡಿ ಸ್ವಲ್ಪ ಬಿಸಿ ಬಿಸಿಯಾಗಿರುತ್ತೆ, ಅದಕ್ಕೆ ತಟ್ಟೆಗೆ ಹಾಕಿ ಅದನ್ನು ಆರಕ್ಕೆ ಬಿಡಬೇಕು. ಆರಿದ ಮೇಲೆ ಅದನ್ನು ಡಬ್ಬಿಗೆ ಹಾಕಿ ಎತ್ತಿಡಬೇಕು. ಈ ತಣ್ಣಗಾಗುವಷ್ಟರಲ್ಲಿ ಇದಕ್ಕೊಂದು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಸಿಡಿದ ಮೇಲೆ ಇಂಗು ಹಾಕ್ತಾಯಿದ್ದೀನಿ. ಇಂಗು ಈಗಾಗಲೇ ಹಾಕಿರೋದ್ರಿಂದ ಈಗ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಮತ್ತು ಚೂರು ಅರಿಶಿನ ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆನ ಚಟ್ನಿ ಪುಡಿಗೆ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡಿದ್ರೆ ಹುರಿಗಡಲೆ ಚಟ್ನಿ ಪುಡಿ ತಿನ್ನಕ್ಕೆ ಸಿದ್ಧ. ಇದು ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಎತ್ತಿಟ್ಕೊಳ್ಬೇಕು. ಈ ಹುರಿಗಡಲೆ ಚಟ್ನಿ ಪುಡಿ ನಿಮಗೂ ಇಷ್ಟ ಆದರೆ ನೀವು ಒಂದ್ಸಲ ಮಾಡಿ ನೋಡಿ, ಹೇಗೆ ಬಂತು, ನಿಮ್ಮ ಮನೇಲೆಲ್ಲರಿಗೂ ಇಷ್ಟ ಆಯ್ತಾ ಅನ್ನೋದನ್ನು ನಂಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.